ನಾವು ಪಂಚಗರ್ಜನೆ ರಾಜ್ಯ ಅಧ್ಯಕ್ಷರಾಗಿ ನಾಗಪ್ಪ ಮುಮ್ಮಿಗಟ್ಟಿ, ಪ್ರಾಪರ್ ನಮ್ಮದು ಮನಸೂರು. ನಾವು ಈ ಹೋರಾಟಕ್ಕೆ ಚಳುವಳಿಗೆ ಹೋಗಿದ್ದು, ಹೋರಾಟಕ್ಕೆ ನಮ್ಮ ಲಿಂಗಾಯತ ಸಮಾಜಕ್ಕೆ ಮೀಸಲು ಟು ಎ ಮೀಸಲಾತಿಯನ್ನು ಪಡಿಬೇಕಂತೇಳಿ ನಮ್ಮ ಜಯಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ಸುಮಾರು ನಾವು ಒಂದು ಲಕ್ಷ ಜನ ಸೇರಿಕೊಂಡು ನಾವು ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲಿಕ್ಕೆ ಅಂತ ಹೋದ ಸಂದರ್ಭದಲ್ಲಿ ನಮಗೆ ಅನಾನುಕ ಅನಾವಶ್ಯಕವಾಗಿ ಈ ಡಿಪಾ ಪೊಲೀಸ್ ಡಿಪಾರ್ಟ್ಮೆಂಟ್ ನಮಗೆ ಲಾಠಿ ಚಾರ್ಜ್, ಏಕಾಏಕಿ ಲಾಠಿ ಚಾರ್ಜ್ ಮಾಡಿ ನಮಗೆ ದೌರ್ಜನ್ಯವನ್ನು ಖಂಡಿಸಿ ನಮಗೆ ಮೇಲೆ ಲಾಠಿ ಚಾರ್ಜ್ ಮಾಡಿ ಸುಮಾರು ಒಂದು ನೂರು ಎರಡು ನೂರು ಜನಕ್ಕೆ ಪೆಟ್ಟು ಹಚ್ಚಿದ್ದಾರೆ. ಇದನ್ನು ಇಷ್ಟಕ್ಕೆ ನಾವು ಸುಮ್ಮನೆ ಬಿಡೋದಿಲ್ಲ.
ಅಲ್ಲ, ನಿಮ್ಗೆ ಲಾಠಿ ಚಾರ್ಜ್ ಟೈಮ್ನಾಗ ನೀವು ಎಲ್ಲಿದ್ರಿ? ನೀವು ನಿಮ್ಗೆ ಯಾರು ಯಾರ ಜೊತೆ ಇದ್ರಿ?
ನಾವಲ್ಲೇ ಹೋರಾಟದೊಳಗೆ ಇದ್ದೀವಿ ಸರ. ಹೋರಾಟದೊಳಗಿದ್ದೆಲ್ಲ ನಾವು ಅಜ್ಜಾರ್ ಮಗ್ಗಲಾಗ ಕುಂತಿದ್ದೀವಿ. ಮತ್ತು ನಮ್ಮ ಪಂಚಮಸಾಲಿ ಲಿಂಗಾಯತ ಎಮ್ ಎಲ್ ಎಗಳು, ಮಿನಿಸ್ಟರ್ಗಳು ಎಲ್ಲರೂ ನಮ್ಮಂತಲ್ಲೇ ಅದಾರ. ನಮ್ಮಂತಲ್ಲಿದ್ದರು ಪೊಲೀಸರು ಏಕೋ ಏಕೋ ಎಸ್ ಪಿ ಆರ್ಡರ್ ಮಾಡಿಬಿಡ್ತಾರೆ. ಒಮ್ಕೆಲೆ ಲಾಠಿ ಚಾರ್ಜ್ ಅಂದ್ಕೂಡಲೇ ಏನು ಮಾಡಿಬಿಟ್ರಿ, ಅಜ್ಜಾರ್ ಮಗ್ಗಲಾಗ ಕುಂತಾಗ ಲಾಠಿ ಚಾರ್ಜ್ ಮಾಡೋಕೆ ಲಾಠಿ ಬೀಸುವ ಹೊತ್ತಿನಾಗ ಇನ್ನು ಅಜ್ಜಾರ್ ಕೊಡಲಿ ಹೊಡಿತಾರಂತೇಳಿ ಅಜ್ಜಾರನ್ನ ಬಿಡಿಸ್ಕೊಳಕ್ಕೆ ತೆಕ್ಕಿ ಬಳಕ್ಕೆ ಕುಂತ ಹೋಗ್ಬಾರ್ದು. ನನಗೆಲ್ಲ ಹೊಡೆತು ಬಿದ್ದವರು, ಎರಡು ಹೊಡೆತು ಬಿದ್ದವರು.
ಎಷ್ಟು ಎಲ್ಲೆಲ್ಲಿ ಹೊಡ್
ಒಂದು ಮೊಣಕಾಲು ಸಂಧಿ ಒಳಗೆ ಒಂದು ಹೊಡೆತು ಬಿದ್ದೈತ್ರಿ. ಆವಾಗ ತೆಲಿಗೆ ಹಿಂದೆ ಮರೆಯಿಂದ ಹಿಂದೆ ತಲೆಗೆ ಹೊಡೆತು ಬಿದ್ದೈತಿ.
ಆಮೇಲೆ ನಿಮ್ಗೆ ಏನಾಯ್ತು ಮುಂದೆ ಕರ್ಕೊಂಡು ಹಾಸ್ಪಿಟ್ಲಿಗೆ?
ಆ ಬಳಿಕ ನಮಗೆ ಏನು ಮಾಡಿದ್ರಿ, ಎಲ್ಲರೂ ಜನ ಕೂಡ್ಕೊಂಡು ತಲೆಗೆ ಇದನ್ನು ನಮ್ಮದು ಪ ಒಂದು ಟವಲ್ ಕಟ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಲ್ಲಿ ಹೊಲಿಗೆ ಸ್ಟಿಕ್ ಸ್ಟಿಚ್ ಹಾಕಿದ್ರಿ. ಅದು ಎಷ್ಟು ಹಾಕಿದ್ರೆ ನನಗೆ ಗೊತ್ತಿಲ್ಲ. ನಮ್ಮ ಫ್ರೆಂಡ್ಸ್ಗಳಿಗೆ ಬಂದವರು ನೋಡಿದಾರೆ. ಇವರು ಅನಾವಶ್ಯಕವಾಗಿ ಲಾಠಿ ಚಾರ್ಜ್ ಮಾಡುವಂಥ ಪ್ರಶ್ನೆ ಏನಿತ್ತು? ನಾವೇನು ಚ ಹೋರಾಟ ಮಾಡೋಕೆ ಹೋಗಿ ನಾವೇನು ಇದು ದಬ್ಬಾಳಿಕೆ ಮಾಡಿಲ್ಲ, ಏನೋ ಒಂದು ಕೊಡ್ಲಿ ಕುಡ್ಗೋರು ತೊಗೊಂಡೋಗಿ ಹೋರಾಟಕ್ಕೆ ನಿಂತಿಲ್ಲ. ಶಾಂತಿಯುತವಾಗಿ ನಾವು ಹೋರಾಟ ಮಾಡ್ಬೇಕಂತ ನಮ್ಮ ನಮ್ಮ ಬೇಡಿಕೆ ನಾವು ಕೊಡಲಿ ಅನ್ನೋದಕ್ಕೆ ನಾವು ಕೇಳ್ಕೊಳಕ್ಕೆ ಹೋಗಿದ್ವಿ. ಮತ್ತು ಅಂಥ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಮಾಡಿ ಇದರಾಗ ಏನೋ ಒಂದು ರಾಜಕೀಯದ ಒಂದು ಕೈವಾಡ ಐತಿ, ಷಡ್ಯಂತ್ರ ಐತಿ. ಈ ರಾಜಕೀಯ ದುರುದ್ದೇಶದಿಂದ ನಮ್ಮ ಲಿಂಗಾಯತ ಸಮಾಜವನ್ನು ತುಳಿಬೇಕಂತೇಳಿ ಇದು ಏನೋ ಒಂದು ಪ್ರಯತ್ನ ನಡೆದೈತಿ. ಇವರು ಇನ್ನೂ ಇದಷ್ಟೇ ಅಲ್ಲ, ಇನ್ನೂ ಇದು ನಾವು ಒಬ್ಬೊಬ್ಬರ ಮನೆಗೆ ಒಬ್ಬೊಬ್ಬರು ಬಂದೇವಿ. ಈ ಸಲ ಮನೆಗೆ ಹತ್ತತ್ತು ಮಂದಿ ಬಂದು ನಾವು ಅಲ್ಲಿ ಈ ಹೋರಾಟಕ್ಕೆ ನಾವು ಬೆಂಬಲ ಕೊಟ್ಟು ಈ ನಮ್ಮ ಮೀಸಲಾತಿಯನ್ನು ತೊಗೊಂಡು ತೀರ್ತೇವೆ ಅನ್ನೋದು ನಮ್ಮದೊಂದು ಶತ ಪ್ರಯತ್ನ ರೀ.